ಚಲೋ ಇರಬೇಕು. ಗತ ಬಂತು ಪಂಚಕ್ಕೆ ಬಿತ್ತು ಅನ್ನೋಂಥವೆಲ್ಲ ಹೋಳಾಗಬೇಕು. ಇಷ್ಟು ಎಲ್ಲ ತಲೆಯಾಗ ಇಟ್ಕೊಂಡು ನನ್ನ ಕಣ್ಣು ಆಪ್ರೇಷನ್ ಮಾಡಿಸ್ಕೋ, ನೀ ತೋರಿಸ್ಕೋ ಅಂತಾರ. ನನಗೆ ಅದು ಇಷ್ಟ ಇಲ್ರಿ.
ಫ್ರೆಂಡ್ಸ ನೋಡ್ರಿ, ಇಲ್ಲಿ ಮೊನ್ನೆ ತಗೊಂಬಂದಾರಂತ ಮಮ್ಮಿ ಗುಲಾಬ್ ಜಾಮೂನ್. ನಂಗೆ ಗೊತ್ತೇ ಇಲ್ಲ, ನಾನು ನೋಡೂ ಇಲ್ಲ ಇದನ್ನ. ಖಾರಿ ಬಿಸ್ಕಿಟ್ ಅದೆಲ್ಲ ತಗೊಂಬಂದ್ರಲ್ಲ ಮುದ್ದೆ ಬಳದಾಗ, ಅವಾಗೆ ತಂದಾರಂತ.
Sorry ass DJ.
Hi friends, good morning. ಎಲ್ಲರೂ ಹೆಂಗದ್ರಿ? ನಾವ್ ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಬರ್ರಿ, ಇವತ್ತ ಬೆಳಗ್ಗೆ ಎದ್ದ ತಕ್ಷಣ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವಾಗ ಜಳಕ ಅದೆಲ್ಲ ಆಗೈತಿ. ಮತ್ತ ನಾಷ್ಟಾ ಮಾಡ್ಯಾಳ ಮಮ್ಮಿ. ನಾಷ್ಟ ಏನ್ ಮಾಡ್ಯಾಳ ಅಂತ ಹೇಳಿ ನಾನು ನಿಮಗ ತೋರಿಸ್ತೀನಂತ. ನಾಷ್ಟ ಮಾಡ್ಯಾಳ. ಊರ್ಲಿಂತ ಎಲ್ಲಾರು ಹೋಗಿ ಬರೋಣ, ಹುಡುಗರು ಕಿರಿಕಿರಿ ಮಾಡ್ತಾರ ಅಂತಾರ. ಹುಡುಗರಿಗೆ ಸದ್ಯಕ್ಕೆ ಆರಾಮದಾರ ನೋಡ್ರಿಪ್ಪ. ನನ್ಗೆ ಯಾಕೋ ಇದು ಆಗಕತ್ತಿಲ್ಲ, ಸಮಜಾಕತ್ತಿಲ್ಲ. ಹಂಗಾಗಿ ಇವತ್ತ ಲೇಟ್ ಆಗಿ ಎದ್ದೀನಿ. ಎಷ್ಟ, 8 ಗಂಟೆ ಆಗಿತ್ತಲ್ಲ ಸೃಷ್ಟಿನ ಅದಾಗ? ಕರೆಕ್ಟಾಗಿ 8 ಗಂಟೆಗೆ ಎದ್ದೀನಿ. ಎದ್ದ ತಕ್ಷಣನೇ ಒಂದ್ ಸ್ವಲ್ಪ ಹೊತ್ತು ಓಂಕಾರ ತೊಗೊಂಡ್ ಕುಂತ್ನಿ. ಅವ್ರ ಓಂಕಾರ ಶ್ರೀ ಇಬ್ರು ಜಲ್ದಿ ಎದ್ದೇಳ್ತಾರಲ್ಲ, ಜಲ್ದಿ ಎದ್ದಿದ್ರು. ಶ್ರೀ ಹಂಗ ಹಿಂಗ ಆಟ ಆಡತ್ತಿದ್ನು, ಓಂಕಾರನ ಸೃಷ್ಟಿ ಹೊತ್ಕೊಂಡಿದ್ಲ. ನೆಕ್ಸ್ಟ್ ಏನೈತಿ, ಒಂದ್ ಸ್ವಲ್ಪ ಗುಟ್ಟಿ ಹಾಕಿದ್ನಿ. ಗುಟ್ಟಿ ಹಾಕಿಂದ ಸ್ವಲ್ಪ ಹೊತ್ತು ಕುಂತ ಬ್ರಷ್ ಮಾಡಿ ಸೃಷ್ಟಿ ಚಾ ಮಾಡಿಕೊಟ್ಲು. ಚಾ ಮಾಡಿಕೊಟ್ಟಿಂದ ಓಂಕಾರ ಅದನ್ನ ತಗೊಳಕ್ ಎಷ್ಟು ಕಾಡ ಇದು ಮಾಡಾತಿ ಅಪ್ಪಾಜಿ. ಚಾ ಕುಡ್ದು ನೆಕ್ಸ್ಟ್ ಇವಾಗ ಜಳಕದೆಲ್ಲ ಮಾಡೀನಿ. ಮಮ್ಮಿ ಸುಸ್ಲಾ ನಾಷ್ಟ ಮಾಡ್ಯಾರ. ಬರ್ರಿ, ವಿಡಿಯೋ ತಗೋತೀನಂತ. ಫ್ರೆಂಡ್ಸ ನೋಡ್ರಿ, ಇಲ್ಲಿ ಮೊನ್ನೆ ತಗೊಂಬಂದಾರಂತ ಮಮ್ಮಿ ಗುಲಾಬ್ ಜಾಮೂನ್. ನಂಗೆ ಗೊತ್ತೇ ಇಲ್ಲ, ನಾನು ನೋಡೂ ಇಲ್ಲ ಇದನ್ನ. ಖಾರಿ ಬಿಸ್ಕಿಟ್ ಅದೆಲ್ಲ ತಗೊಂಬಂದ್ರಲ್ಲ ಮುದ್ದೆ ಬಳದಾಗ, ಅವಾಗೆ ತಂದಾರಂತ. ಹಿಂಗದ ನೋಡ್ರಿ ಗುಲಾಬ್ ಜಾಮೂನ್. ಓಂಬಯ್ಯ ಚಂದಾಗ ಆಡಕತ್ತಾನ. ಅವಾಗೆಲ್ಲ ಹೊಟ್ಟಿನ ಮುಗ್ದೈತಿ. ಈ ಕಡೆ ಸುಸ್ಲ ಮಾಡಾಕ ಮಾಡಿದ್ಲಲ್ಲ ಮಮ್ಮಿ, ಮಸ್ತ್ ಸುಸ್ಲ ಐತಿ. ಓಪ ಹಾಕ್ಲಿ, ತಿಂತೀನಿ ನಾಷ್ಟ. ಹೆಂಗಾಗೈತಿ ಸುಸ್ಲಾ? ವಾವನ ಶ್ರೀ, ವಾವನಪ್ಪಾಜಿ. ನನಗ ಹಾಕಂತ.
ನಿನಗೆ ಹಾಕ್ಲೆ?
ಶ್ರೀ ಸೂಪರ್ ಅನ್ನು. ಅಯ್ಯಪ್ಪ, ಬರ್ರಿ, ನಾನು ನಾಷ್ಟ ಹಾಕೋತೀನಂತ.
ಅದಿಲ್ಲ ಒಂಬೆ ಏನ್ ಬಂದದ? ಇರ್ಲಿಕ್ಕನೇ ಚಲೋ ಮಾಡ್ತಾನ ಹಿಂಗ.
ಮುಂದಕ್ಕೆ ಬಂದಿದ್ದದು.
ಹೌದನ? ಒಂಬೆಯಾ ಎಲ್ಲೈತಪ್ಪಾಜಿ? ಹೂವಾ ದೂರ ಬಿಡದ ನಿಂದು ತೋ ಆಡ್ ಗ. ಓಕೆ ಫ್ರೆಂಡ್ಸ, ನಾವು ನಾಷ್ಟ ಅದೆಲ್ಲ ಮಾಡಿ ಸಿಗ್ತೀವಂತ. ಮಸ್ತ್ ಆಗ್ಯದ ಶ್ರೀ. ಹಾಯ್ ಮಾಡಂಗೆ. ಫ್ರೆಂಡ್ಸ ನೋಡ್ರಿ, ಇಲ್ಲಿ ಫಂಕ್ಷನ್ ಅದ ಅಂತ ಹೇಳಿದ್ನಲ್ಲ, ಟೆಂಟ್ ಅದೆಲ್ಲ ಹಾಕ್ಯಾರ. ನಮ್ ಶ್ರೀ ನೋಡ್ರಿ ಎಷ್ಟು ದೊಡ್ಡ ಅದಾನ. ಅವ್ರ ದೊಡ್ಡ ಹುಡುಗರು ಹೆಂಗ್ ಆಡ್ತಾರ ಅವ್ರು ನೋಡಿ ಅವ್ರಿಗೆ ನೀವು ಕಮ್ಮಿ ಮಾಡಲ್ರಿ. ನೋಡ್ರಿ ಅಲ್ಲಿ, ನೋಡ್ರಿ ಅಲ್ಲಿ, ನೋಡ್ರಿ ಹುಡುಗಿಯರ್ ನೋಡ್ರಿ ಲಿಪ್ಸ್ಟಿಕ್ ಹಿಡ್ಕೊಂಡ ಕೈಯಾಗ ಒಬ್ಬೇಕಿ ಒಬ್ಬೇಕಿ ಹಚ್ತಾಳ. ಆಕಿ ಹಚ್ಚಕ್ ಹೋಗಿ ತಾನೇ ಹಚ್ತಾಳ. ನಮ್ಮ ಉಡಾಳ್ ನೋಡ್ರಿ ಇಲ್ಲಿ. ಇಲ್ಲಿ ಹಚ್ಬೇಕು ಇಲ್ಲಿ ಅವೀಗ ಇಲ್ಲಿ ಇಲ್ಲಿ ಇಲ್ಲಿ. ಅದನ್ನೇ ಹಚ್ಬೇಕು. ನಾವು ಇಂಥವೆಲ್ಲ ಮಾಡ್ಬಿಟ್ವಿ ನೋಡ್ರಿ. ಹೂವ ಹೂವ ಇಟ್ಕೊಂಡ್ ಸ್ಟೈಲ್ ನೋಡ್ರಿ ಆಕಿದ್ ಮುಂದ. ನಿಮ್ಗೂ ಏನಾದ್ರು ಬಾಲ್ಯ ನೆನಪಾತಂದ್ರ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ ಶ್ರೀ ನೋಡ್ರಿ. ನೋಡ್ರಿ ಶ್ರೀ ನೋಡ್ರಿ. ಯಪ್ಪ ಹೋಗ ಅದೇ ಒಂದ್ ಆಟದಂಗ ಆಗ್ಬಿಟ್ಟೈತಿ. ನಿಗುಡನ್ ಬಂದೈತಿ ನೋಡ್ರಿ ಊರ್ಲಿಂತ ಬರೋಣ. ಕೈಲಿ ಹಂಗೆ ಒರೆಸ್ತಾನ. ಅತ್ತಿಯರ್ ಹೇಳ್ತಿರ್ತಾರ, ಅವ್ರ ಅಪ್ಪನ ಹಂಗೆ ಇದ್ದೇವ ಸಣ್ಣ ಇದ್ದಾಗ, ಈ ಕೈಲ ಈ ಕೈಲ ಒರೆಸೋದೆ ಒರೆಸೋದೆ ಅಂತ. ನೋಡ್ರವ ಹೆಂಗ್ ನೋಡ್ತಾನ ನೋಡ್ರಿ.
ಚರಿ ಬಿತ್ತು ಕೊಡಾಕ್ ಹೋದ್ ನೋಡ್ರಿ ನಮ್ ಸರಿ. ನೋಡ್ರಿ ವಾತಾವರಣ ಹೆಂಗೈತಿ, ಮಾಡನೇ ಮಾಡ. ಹಾಸಿಗೆ ಒಂದು ಉಚ್ಚಿ ಒಯ್ದಿದ್ದದಾವು, ಇವು ಒಣಾಕ್ಬೇಕು. ಇಷ್ಟಿ ನೋಡೋಣ ಹೆಂಗ್ ಹಚ್ಚಿದ್ವಿ, ಹೆಂಗ್ ಹಚ್ಚಿದ್ಲು. ತುಟಿಗೆ ಹಚ್ಕೋ ತುಟಿಗೆ. ಈಗ ಆಕಿನ ಕಡೆ ಲಿಪ್ಸ್ಟಿಕ್ ಐತಂದ್ರ ಆಕಿ ಬಾರಿ ಈಗ ಆಕಿ. ನಾವು ಸಣ್ಣರಿದ್ದಾಗ ಹಂಗೆ ನೋಡ್ರಿ. ತುಟಿ ಹೆಂಗ್ ಮಾಡಂತ ನೋಡ್ರಿ, ಎಷ್ಟ್ ಅದ ಆಕಿ ಹಂಗ್ ಮಾಡ್ಬೇಕಂತ. ಕಣ್ಮುಚ್ಚು. ಜಾಣಿ ಬಾ ಚಂದಾಗ್ಯವ. ನಾವ್ ಅವಾಗಿನ ಟೈಮ್ದಾಗ ಇವೆಲ್ಲ ಮಾಡ್ಬಿಟ್ಟಿವ್ರಿ ಫ್ರೆಂಡ್ಸ. ಇವಾಗ ಈಗಿನ ಹುಡುಗಿಯರ್ ಕೇಳಿರಾರಿ ಭಾರಿ ಶಾರ್ಪ್. ಬ್ಯಾಗ್ ನೋಡ್ರಿ, ಆ ಬ್ಯಾಗ್ನಾಗ ಒಂದೊಂದ್ ಲಿಪ್ಸ್ಟಿಕ್ ಇಟ್ಕೊಂಡ್ ಈಗ ಭಾರಿ ಡಿಮ್ಯಾಂಡ್ ಈಗ ಹುಡುಗಿ. ಯಾರ ಕಡೆ ಲಿಪ್ಸ್ಟಿಕ್ ಅಲ್ಲ, ಭಾರಿ ಡಿಮ್ಯಾಂಡ್ ಈಗ. ಅವಾಗ ಹಚ್ಬೇಕಂತ ನೋಡಿದ್ದೇನ? ಕೇಳ, ಹಚ್ಕೊತ ನನ್ ಕೇಳ, ಹಂಗೆ ಕೇಳ. ಗಣಮಗವ ಅವ ಹೆಂಗ್ ಬನ್ನಿ ಅಂತ. ಹೆಂಗ ಆಡ್ತೀರಿ ಸಕ್ಕ ಸರಿಗೆ ಆಡ್ರಿ. ಜಾಣ. ಶ್ರಾವಣಿ ಶ್ರೀ ಕರ್ಕೊಂಡ್ ಆಡು ಸೊಕಾಸ. ನೀ ಅಯ್ಯೋ ಶ್ರಾವಣಿ ಶ್ರೀ ಕರ್ಕೊಂಡ್ ಆಡ್, ಶ್ರೀ ಕರ್ಕೊಂಡ್.
ಇಷ್ಟಿಷ್ಟ್ ಮಕ್ಕಳದ್ ಹಿಂಗತ್ತೆ ಫಂಕ್ಷನ್ ಇದ್ದಾಗ ಭಾರಿ ರೀ.
ಎಲ್ಲರಿಗೆ ನಮಸ್ಕಾರ ರೀ. ನಮ್ಮ ಓಣ್ಯಾಗ ಮನೆ ಮುಂದೆ ಗೌಂಡಿ ಪಕ್ಕಿ ಹುಡುಗಿ ದೊಡ್ಡದಾಗಿತ್ತು. ಅವು ಎರಡು ಗಂಡು ಒಂದು ಹೆಣ್ಣು ನೋಡಿರಿ ಯಾವಾಗ ಯಾವಾಗ ರಂಜಕ್ಕ ಅಂತೇಳಿ. ಸುಮ್ಮನೆ ಯಾವ ದೊಡ್ಡ ಅದು ಎಲ್ಲ ಇದ್ರಾಗ ಹಾಕ್ಬಾರ್ದು ಅಂತೇಳಿ ಅವು ಕಾರ್ಯಕ್ರಮ ದೊಡ್ಡದು ಮಾಡಿದರು. ಮಳೆ ಒಂದು ಕಾಡಿತ್ತು ನೋಡ್ರಿ. ಮುಂಜಾನೆ ಚಾಲೂ ಆಯಿತು, ಮಾಡ್ಬೇಕು ಮಾಡ್ಬೇಕಂತ ಮಸ್ತ್ ಮಂಟಪ ಹೊಡೆದು ಛತ್ ಹೊಡೆದು ಮಾಡಾಕತ್ತಿದ್ರು. ಮಳೆ ಒಂದು ಕಾಡ್ತು. ಹೆಣ್ಣು ಮಕ್ಕಳದು ಸಡಗರ ಅಂದ್ರೆ ದೊಡ್ಡದ್ರಿ, ಗಂಡು ಮಕ್ಳದ್ದು ಏನೂ ಇರಂಗಿಲ್ಲ. ಕಲಿಸ್ಬೇಕು, ಬೆಳೆಸ್ಬೇಕು, ಅವ್ರಿಗೆ ಏನಾರ ಒಂದು ದೊಡ್ಡ ಉದ್ಯೋಗ ಕೊಡಿಸ್ಬೇಕು, ಅವ್ರ ಕಾಲ ಮ್ಯಾಗ ಅವ್ರು ನಿಂದ್ರಿಸ್ಬೇಕು ಅನ್ನೋದು ತಾಯಿ ತಂದೆಗೆ ಇರುತ್ತೆ. ಹೆಣ್ಮಕ್ಳು ದೊಡ್ಡವರಾದರು, ನೋಡಾಕ ಬಂದರು, ಮದ್ವೆ ಬಂತು, ಕೂಬಸ್ ಬಂತು, ಹಡದ್ರು, ಅವ್ರನ್ನ ಕಳಿಸ್ಬೇಕು, ಕರ್ಕೊಂಬರ್ಬೇಕು. ನನ್ನ ಜೀವನ ಇದ್ರಾಗ ತೇದು ಹರಿದು ಉಂಡುಬಿಟ್ಟೆ ನೋಡಿ. ಅವ್ರು ಒಬ್ಬಾಕಿ ಮಗಳಂತ ಮಾಡಿದರು. ನಾನು ಸಣ್ಣ ಪುಟ್ಟ ಸಣ್ಣ ಪುಟ್ಟ ನಾಲ್ಕು ಮಂದಿ ಹೆಣ್ಮಕ್ಳು ದೊಡ್ಡೋರಾಗೋದು, ನಾಲ್ಕು ಮಂದಿ ನೋಡಾಕ ಬರೋ ಬೀಗರು, ಒಬ್ರಿಗೊಬ್ರು ಬಂದರು, ಒಬ್ರಿಗಿಬ್ರು ಬಂದರು, ಒಬ್ರಿಗೆ ನಾಲ್ಕು ಮಂದಿಗೆ ಬಂದರು ಅಂತೇಳಿ ನೋಡೋದು, ತೋರಿಸೋದು. ಬೀಗರು ಬಂದ್ರೆ ಮನ್ಯಾಗ ಅದು ಸಡಗರ ಎಟ್ಟು, ಗಂಡು ಮಕ್ಕಳಿಲ್ಲ, ಅವ್ರ ಕೈ ಹಿಡಿ ಇವ್ರ ಕೈ ಹಿಡಿ, ಒಂದು ಹೂವು ತೊಂಬರ್ರಿ, ಒಂದು ಹಣ್ಣು ತೊಂಬರ್ರಿ ಅಂದ್ರೆ ಮನ್ಯಾಗ ಗಾಡಿ ಇಲ್ಲ, ಗಂಡು ಮಕ್ಕಳಿಲ್ಲ, ಅವ್ರ ಕೈಯಾಗ ಓಡೋದು. ಇರ್ಲಿಕ್ಕಂದ್ರೆ ನಿಮ್ಮದು ನೀವು ಮನ್ಯಾಗ ಏನರ ಮಾಡ್ರಿ ಅಂತೇಳಿ ಮಕ್ಕಳಿಗೆ ಹಚ್ಚಿ ನಾನು ಊರಾಗ ಓಡಿ ಹೋಗೋದು. ಊರಾಗ ಹೋಗ್ಬೇಕಂದ್ರೆ ಎರಡು ಬೇರೆ ಅಲ್ಲ ಮೂರು ಬೇರೆ ಆದ್ರೆ ಅವಾಗ ತಿರ್ಗಾಡ್ತಿದ್ದೆ. ಈಗ ತಿರ್ಗಾಡೋದು ಆಗೋದಿಲ್ಲ, ಕೈ ಕಾಲಾಗ ಶಕ್ತಿ ಇಲ್ದಂಗೆ ಆಗ್ಯಾವು. ಮೊನ್ನೆ ಗಾಡಿ ಮ್ಯಾಗ ಬಿದ್ದಿಂದಂಕರು ಹಿಂಗೆ ಮಳೆ ಬಂದು ಹವಾ ಹಿಡಿತೆ ಅಂದ್ರೆ ತಲೆ ಚಟ್ ಹಿಡ್ದಂಗೆ ಆಗಿ ಏನೂ ಗೊತ್ತಾಗೋದಿಲ್ಲ.
ಹೆಣ್ಣು ಹಡ್ದವ್ರ ಸಂಕಟ ಹೆಣ್ಣಿಗೆ ಅಂತಾರ್ರಿ. ಹಿಂದಕ್ಕಿನವ್ರು ಹೇಳ್ತಿದ್ರು, ಒಂದು ಹೆಣ್ಣು ಹುಟ್ಟಿದ್ರೆ ಎದೆ ಮ್ಯಾಗ ಹುಣ್ಣು ಹುಟ್ಟಿದಂಗೆ ಅಂತ ಹಿರಿಯರು ಹೇಳೋದು ಹಿಂದಕ್ನವರು. ಆಮೇಲೆ ಒಂದು ಹೆಣ್ಣಿನ ಒಂದು ಬಸವಣ್ಣ ಸೇರು ಏರುಳ್ಳಿ, ಏರುಳ್ಳಿ ಅಂದ್ರೆ ಹುಳ್ಳಿ ಎಲ್ಲದಕ್ಕಿಂತ ಹೊಜ್ಜಿ ಅಂತ ನೋಡ್ರಿ. ಜೋಳ, ಕಾಳು, ಗೋಧಿ, ಬ್ಯಾಳಿ, ಬೆತ್ತದಕ್ಕಿಂತ ಉಳ್ಳಿ ಘನ ವಜ್ಜೆ ಅಂತ. ಒಂದು ಏರು ಹುಳ್ಳಿ, ಒಂದು ಏರು ಹುಳ್ಳಿ ಅಂದ್ರೆ ಒಂದು ಕ್ವಿಂಟಲ್ ರೀ. ಒಂದು ಏರು ಹುಳ್ಳಿ ಜಗ್ತೀನಿ, ಒಂದು ಹೆಣ್ಣಿನ ಜಗ್ಗದು ಆಗೋದಿಲ್ಲ ಅಂತ ಬಸವಣ್ಣನ ಒಲವಾಗಿತ್ತಂತ್ರಿ ಒಂದು ಹೆಣ್ಣು ಬಸವಣ್ಣಗೆ. ಅಂತ ಭೂಮಿ ತಾಯಿ ಹೊತ್ತ ಆಳಂತ ಬಸವಣ್ಣಗ ಒಂದು ಹೆಣ್ಣು ಒಲವಾಗಿತ್ತಂತ. ಏರು ಹುಳ್ಳಿ ಜಗ್ತೀನಿ, ಒಂದು ಹೆಣ್ಣು ಜಗ್ಗದಾಗಂಗಿಲ್ಲ ಅಂತೇಳಿ. ಅಂಥ ಕಾಲ, ಅಂಥ ಪೋಷನ್ ನಾ ಎಲ್ಲ ಜಗ್ಗೀನಿ. ನಾನು ಅನ್ಬಾರ್ದಂತಾರೆ ನನ್ನ ಮಕ್ಕಳು. ನಾ ಅನ್ಲಿಕ್ಕಂದ್ರೆ ಯಾ ಅಣ್ಣ ತಮ್ಮರಿಲ್ಲ, ಅಣ್ಣ ತಮ್ಮ ಇಲ್ಲ, ಜವಾಬ್ದಾರಿ ಹೊತ್ಕೊಂಡು ತಂದೆ ಮಾಡಲಿಲ್ಲ. 4 ಮಂದಿ ಹೆಣ್ಮಕ್ಳು ಜವಾಬ್ದಾರಿ, 4 ಮಂದಿ ಲಗ್ನ, 4 ಮಂದಿ ಕುಬೂಸ, 4 ಮಂದಿ 10 ಬಾಣೆತನ. ಇಲ್ಲಿಗ್ರಿ ಒಮ್ಮನ್ ಹಿಡ್ಕೊಂಡು 10 ಮೊಮ್ಮಕ್ಕಳದು 10 ಬಾಣೆತನೂ ನಾವೊಬ್ಬರನ್ನು ಗಂಡನ ಮನ್ಯಾಗ ಅಡ್ಯಾಕ ಬಿಟ್ಟಿಲ್ಲ. ಅಷ್ಟು ಬಾಣೆತನ ನಾನಾ ಮಾಡೀನಿ. ಇದು ಒಂದು ಹೆಣ್ಣಿನ ಜನ್ಮಕ್ಕೆ ಕಷ್ಟ ಅಂತೀರೋ, ಸುಖ ಅಂತೀರೋ, ನೆಮ್ಮದಿ ಅಂತೀರೋ, ನಾವು ಮಾಡೋಂಥ ಜವಾಬ್ದಾರಿ ಅಂತೀರೋ. ಜವಾಬ್ದಾರಿ ಅಂಕರ್ ಐತಿ, ಇಲ್ಲ ಅಂತಲ್ಲ. ಅಂತಾದ್ರಾಗ ಈಗ ಒಂದು ಯಾರು ಹಡದ್ರು ಅಂದ್ರೆ 2 ತಿಂಗಳು ಬೇಡ, 3 ತಿಂಗಳು ತವ್ರ ಮನೆಗಿದ್ದು ಗಂಡನ ಮನೆಗೆ ಹೋಗ್ತಾರ. ನಾ ಚೊಚ್ಚಲ ಹಡದ್ರೆ 5 ತಿಂಗಳ ತನಕ ಯಾರ್ಯಾರನ್ನೂ ಕಳ್ಸಿಲ್ರಿ. 5 ಹೋಗಾಕ ಬಂದಾಗ ಕಳ್ಸೀನಿ, 5ರಾಗ ಬಿದ್ದಿಂದ ಕಳ್ಸೀನಿ. ಹೆಣ್ಣಿನ ಜವಾಬ್ದಾರಿ 4 3 ಹೆಣ್ಣು ಹಡ್ದವ್ರು ನೀವು ಹೆಂಗೆ ಮಾಡಿರಿ, ಏನು ಮಾಡಿದ್ರಿ, ನನಗೆ ಇದನ್ನ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ನನ್ನ ಮೊಮ್ಮಗಳು ಓದಿ ಹೇಳ್ತಾಳೆ. ಓದಿ ಹೇಳಿದ್ಲಂದ್ರ ನನಗೆ ಅದಾರಲ್ಲಪ್ಪ ನನ್ನಂಗನ ಮಾಡೋರು ಜಗತ್ತಿನ ಮ್ಯಾಗ ಎಲ್ಲದಕ್ಕೂ ನಾನು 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 ಅನ್ಬಾರ್ದಲ್ಲ, ನನ್ನ ಜವಾಬ್ದಾರಿ ಇಲ್ಲಿ ಮುಗೀತಲ್ಲ ಅನ್ಕೊಂತೀನಿ. ಎಷ್ಟು ಜವಾಬ್ದಾರಿ ಇರ್ತೈತಲ್ರಿ ಹೆಣ್ಣಿಗೆ. ಈಗ ನೋಡ್ರಿ, ಸ್ವಲ್ಪ ನನಗೆ ಕಣ್ಣು ಮಬ್ಬಾದಂಗೆ ಆಗ್ಯಾವ. ಎಲ್ಲ ಸ್ವಲ್ಪ ಇದು ಬಲಗಣ್ಣ ಮಾಂಸ ಬಂದೈತೆ ಅಂತಾರ, ಅದನ್ನು ತೆಗಿಸ್ಕೋಬೇಕು. ಇವೆಲ್ಲ ಮುಗಿಲಿ ನಿವಂತ ಆಗಲಿ ಅನ್ನೋದ್ರಾಗನ ಮಳೆಗಾಲ ಬಂತ್ರಿ. ಈಗ ಮಳೆಗಾಲದಾಗ ಕಣ್ಣು ತೆಗಿಸ್ಕೊಂಡ್ರ ಹವಾ ಬಡಿಬಾರ್ದು, ಗಾಳಿ ಬಡಿಬಾರ್ದು, ಒಲೆ ಮುಂದಿನ ಹೊಗೆ ಬಡಿಬಾರ್ದು ಅಂತಾರ. ಅದು ಹಾಗೆ ತೆಗಿಸ್ಕೊಳೋದನಲ್ರಿ, ಸ್ವಲ್ಪ ಇದು ಮಾಂಸ ಬಂದೈತೆ ಅಂತ ಆಮೇಲೆ ಅದು ತೆಗಿಸ್ಕೋಬೇಕು, ಆಮೇಲೆ ಕಣ್ಣು ಆಪ್ರೇಷನ್ ಮಾಡಿಸ್ಕೋಬೇಕಂತ ಹೇಳ್ಯಾರ. ಅವ್ರು ಒಂದು 8-9 ತಿಂಗಳು ನಡಿತೈತೆ ಇನ್ನ ಅಂತ ಹೇಳಿದ್ರು. ಈಗ ಮತ್ತೆ ನಾನು 8-9 ತಿಂಗಳಿಂದ ಒಂದು ವರ್ಷ ಹೋಯ್ತು ಮಾಡ್ಕೋಬೇಕನ್ನೋದ್ರಾಗ ನೋಡ್ರಿ ಇದು ಮಳೆಗಾಲ ಬಂತು. ಹಿಂಗಾಗಿ ಅದು ನನಗೆ ಹಿಂದಕ್ಕೆ ಹಾಕ್ಕೊಂತ ಹೊಂಟೀನಿ. ಹೆಣ್ಣಿನ ಜೀವನದಾಗ ಯಾರೆಲ್ಲ ಇಷ್ಟು ಅನುಭವಿಸಿರಿ, ಯಾರಿಗೆಲ್ಲ ಇಷ್ಟು ಜವಾಬ್ದಾರಿ ಐತಿ, ಕಮೆಂಟ್ ಮಾಡಿ. ಹೌದ್ರಿ ನಮಗೂ ಇಷ್ಟು ಜವಾಬ್ದಾರಿ ಅದಾವು, ನಾವು ಮಾಡೀವಿ ಅಂತ ಹೇಳಿದ್ರ ಅದರೆಲ್ಲ ನನ್ನಂಥವ್ರು ಜಗತ್ತಿನ ಮ್ಯಾಗ, ಊರಾಗ, ಓಣ್ಯಾಗ, ನಮ್ಮ ಮಂದಿ ಮಕ್ಕಳದ್ರಾಗ ಆಗಲಿ, ಹೊರಗಿನವ್ರಾಗಲಿ, ಯಾರಿಗೆಲ್ಲ ಜವಾಬ್ದಾರಿ ಐತಿ ನೀವು ತಿಳ್ಕೊಂಡು ಹೇಳ್ರಿ. ಮತ್ತು ಈಗಾದರೂ ಜವಾಬ್ದಾರಿ ಮದ್ವೆ ಮಾಡಿದ್ವಿ, 10 ಬಾಣೆತನ ಮಾಡೀನಿ ಅಂದ್ರೆ ಮುಗಿತೈತೆ ಅಂದ್ರೆ ಮುಗಿಯಂಗಿಲ್ಲ.
ಖುಷಿಗೆ ಸ್ನೇಹಾಗ ಈಗ 11 10 ಮುಗಿದು 11ರಾಗ ಬೀಳ್ತೈತ್ರಿ ಇನ್ನೊಂದು 2-3 ತಿಂಗಳಿಗೆ. ಮತ್ತು ಅವ್ರದ್ದು ಉಟ್ಗಿರಿ, ಒಂದೊಂದು ಕಡೆ ಉಟ್ಗಿರಿ ಅಂತಾರ, ನಮ್ಮ ಕಡೆ ಉಡ್ದಟ್ಟಿ ಅಂತೀವಿ.
ನಾರಿದಟ್ಟಿ.
ಮತ್ತು ಅವ್ರಿಗೆ ಅದನ್ನ ಮಾಡ್ಬೇಕು ಈಗ ಆಯ್ತು ಇನ್ನೊಂದು 2-3 ತಿಂಗಳದೊಳಗೆ. ಮತ್ತು ಸವಿತಂದು ಶ್ರಾವಣದಾಗ ಅಂತಾರ, ದೇವ್ರ ಪುಣ್ಯದಿಂದ ಶ್ರಾವಣದಾಗಾರ ಆಗಲಿ ಅಂತೇಳಿ ನಾನು ಹೋಗಂಥ ದೇವ್ರಿಗೆ ಎಲ್ಲದಕ್ಕೂ ನಾನು ಬೇಡ್ಕೊತೀನಿ, ಹರಕೆ ಹೊರ್ತೀನಿ. ಆಕಿದು ಮನೆ ಓಪ್ನಿಂಗ್ ಬರ್ತೈತಿ. ಆಕಿ ಮನೆ ಓಪ್ನಿಂಗ್ ಬಂತು ಅಂದ್ರೆ ಸಣ್ಣದ್ರೆ ಇದು ನಾವು ಇನ್ನೂ ತನಕ ಆಕಿಗೆ ರಗಡ್ ಕಷ್ಟದಾಗದಾಳ, ಏನೂ ಮಾಡಿಲ್ಲ. ಅವ್ರು ಲೋನ್ ತೆಗ್ದಾರ, ಲೋನ್ ಮ್ಯಾಗ ಸಾಲ ಮಾಡ್ಕೊಂಡಾರ, ಅದ್ರ ಮೇಲೆ ಮುಗಿಸ್ಕೊಂಡಾರ. ಆಕಿಗೆ ಏನಾರು ಮಾಡ್ಬೇಕ್ರೆ ಅದನ್ನ ಮಾಡಿದ್ರೆ ನಮ್ಮ ಮಗಳದ್ದು ಉಟ್ಗಿರಿ ಮಾಡ್ಬೇಕ್ರೆ ಆ ಮಗಳದ್ದು ಉಟ್ಗಿರಿ ಆಗೈತೆ ಅನ್ನೋಣ ಖುಷಿ ಉಟ್ಗಿರಿ ಮಾಡ್ಬೇಕ್ರೆ ಉಡ್ದಟ್ಟಿ ಮಾಡಬೇಕು, ಇವು ಜವಾಬ್ದಾರಿ. ಆಮೇಲೆ ಈಗ ಮತ್ತೆ ಹಂಗೆ ಸರೂರು ಮಕ್ಕಳು ಜವಳ ಅದಾವ್ರಿ ಇಬ್ಬರು, ಎರಡು ಗಂಡು ಮಕ್ಕಳು, ಅವರು ಜವಳು ಬರ್ತಾವ್ರಿ ನೋಡ್ರಿ. ಈ ಅದು ಶ್ರಾವಣದಾಗ ಮನೆ ಓಪ್ನಿಂಗ ಅದು ಮುಗಿದ್ಗಳ ಇವ್ರು 11ರಾಗ ಬೀಳ್ತೈತಿ. ಇವ್ರದ್ದು 11 ಹೋಗೋದ್ರಾಗ ಅವ್ರದ್ದು ಇಬ್ರದ್ದು ಉಡ್ದಟ್ಟಿ ಮಾಡಬೇಕು, ಇವ್ರದ್ದು ಜವಳ ತೆಗಿಬೇಕು. ಈ ಇವ್ರದ್ದು 11 ಹೋಗೋದ್ರಾಗ ಅವ್ರದ್ದು ಇಬ್ರದ್ದು ಉಡ್ದಟ್ಟಿ ಮಾಡಬೇಕು, ಇವ್ರದ್ದು ಜವಳ ತೆಗಿಬೇಕು. ನಾನು ಹೋಗಿ ಒಂದು ತೋರಿಸ್ಕೊಂಬಂದು ಯಾವಾಗೂ ಲೇಟ್ ಇಲ್ರಿ.
ಯಾವ್ದು ಲೇಟ್ ಇಲ್ಲ, ಯಾವ್ದು ಲೇಟ್ ಇಲ್ಲ.
ಎಲ್ಲದು ಇವ್ರ ಜವಳದ ಕಾನ್ ರೆಡಿ ಆದ್ರೆ ಇದೇ ತಿಂಗಳದಾಗ ಆಕಿದ ಮನೆ ಆಯ್ತಂದ್ರೆ ಶ್ರಾವಣದಾಗ ಉಡ್ದಟ್ಟಿ ಮಾಡ್ಬೇಕಂದ್ರೆ ಏನೋ 4 ತಿಂಗಳು ಬೇಡ 5 ತಿಂಗಳು ಅದಿತ್ತು, 11 ಹೋಗುದ್ರಾಗ ಮಾಡ್ಬೇಕು, ಅದು ಬರ್ತಾವು. ಅದ್ರಾಗ ನಾವು ಮಾಡ್ಕೋಬೇಕಂದತ್ನ್ಯಾಗ ದಿವ್ಸ ಚಲೋ ಇರಬೇಕು. ಗತ ಬಂತು ಪಂಚಕ್ ಬಿತ್ತು ಅನ್ನೋಂಥವೆಲ್ಲ ಹೋಳಾಗಬೇಕು. ಇಷ್ಟು ಎಲ್ಲ ತಲೆಯಾಗ ಇಟ್ಕೊಂಡು ನನ್ನ ಕಣ್ಣು ಆಪ್ರೇಷನ್ ಮಾಡಿಸ್ಕೋ, ನೀ ತೋರಿಸ್ಕೋ ಅಂತಾರ. ನನಗೆ ಅದು ಇಷ್ಟ ಇಲ್ರಿ. ಇವ್ರದೆಲ್ಲ ಮಕ್ಕಳಾಗಬೇಕು, ಸರು ಮಕ್ಳ ಜವಳ ತೆಗಿಸ್ ತಮ್ಮೂರಿಗೆ ಹೋಗ್ಬೇಕು, ಸವಿತಾ ಮನೆ ಓಪ್ನಿಂಗ್ ಮಾಡ್ಕೋಬೇಕು. ಇದ್ರಾಗ ರತ್ನಾಗ ಒಂದ ಕೋಲಿನ ಗಟ್ಟಿ ಐತ್ರಿ, ಒಂದು ಎರಡೆರಡು ಕೋಲಿ ಮನೆ ಬಂದಾವ ಅವ್ರಿಗೆ. ಒಂದು ಕೋಲಿ ಅರ್ಶಿಶ್ ಐತಿ, ಒಂದು ಕೋಲಿ ತಗಡು ಹಾಕ್ಕೊಂಡಾರ, ಅದು ಸುತ್ತಮುತ್ತ ನೀರು ಬರ್ತೈತಿ. ಯಾವಾಗ ದೇವ್ರ ಪುಣ್ಯದಿಂದ ಆ ಹಳೆಯನ್ ಮನುಷ್ಯನಾಗ ಒಂದು ಅದು ಒಂದು ಕೋಲಿ ಹಾಕಿ ಸುದ್ದ ಆಗ್ಬೇಕು. ಮೂರು ಹೆಣ್ಣು ಕೊಡೋವು ತೊಗೊಳವು ಹೋಗೋರು ಬರೋರು. ಈಗ ಸಣ್ಣವರು ತಿರುಗಿ 10 ಮುಗಿದು 11ರಾಗ ಬೀಳಾಕ ಬಂತು. ನಾವು ಮಾಡ್ದಂಗೆ ಮಾಡಿದ್ರೆ ಇನ್ನು 5-6 ವರ್ಷಕ್ಕೆ ಅವ್ರ ಮದ್ವೆಗೆ ಬರ್ತಾರ. ಈಗಿನ ಕಾನ್ಮಾನ ಹೆಂಗೆ 18 ವರ್ಷ ಮುಗಿದ ಮೇಲೆ ಮಾಡ್ಬೇಕಂದ್ರೆ ಇನ್ನೊಂದು 8-9 ವರ್ಷ ಅವ್ರದ್ದು ನಡಿತೈತಿ. ಇಷ್ಟು ಎಲ್ಲ ಜೀವನದಾಗ ಐತಿ ನೋಡ್ರಿ. ವಿಚಾರ ಮಾಡಿದ್ನಿ ಅಂದ್ರೆ ಬೆಳತನ ನಿದ್ದೆ ಬರೋದಿಲ್ಲ. ಇವಕ್ಕೆಲ್ಲ ಮತ್ತೆ ನಾನಾ ಓಡಾಡಬೇಕು. ನನಗೆ ಜಾಸ್ತಿ ಜರ್ನಿ ಮಾಡಬೇಡ ಅಂತ ಹೇಳ್ಯಾರ. ಇದು ಬಿದ್ದಿಂದ್ಗ ಬೈಕ್ ಮೇಲಿಂದ ಬಿದ್ದಿದ್ನಲ್ರಿ, ಅವಾಗ್ಲಿಂದ ಬಸ್ನಾಗ ಅದ್ರಾಗ ಜರ್ನಿ ಮಾಡಬೇಡ ಅಂತಾರ, ಹೋಗ್ಲಿಕ್ಕೆ ನಡೆಯಂಗಿಲ್ಲ. ತಿಂಗಳದಾಗ 2 ಬಾರಿ ಸೊಲ್ಲಾಪುರಕ್ಕೆ ಹೋಗಿ ಬಂದೀನಿ. ಹಿಂಗೆಲ್ಲ ಐತೆ ನೋಡ್ರಿ. ಈಗ ಇವು ಚಲೋ ಆದ್ವು ಅಂದ್ರೆ ಇವು ಒಂದರಿಂದ ಒಂದು ಒಂದರಿಂದ ಒಂದು ಹಂಗೆ ಮಾಡುವ ಮೈಮ್ಯಾಗ ಬರ್ತಾವು. ಅದ್ರೊಳಗೆ ಮತ್ತೆ ಒಳಗೆ ಯಾವಾಗಾರ ಒಂದೊಂದು ಒಕ್ಕೊಂತಾವು, ಅದನ್ನು ಮಾಡಬೇಕು. ನೋಡಿದ್ರಿ ವಾರ ತಿಂಗಳದಾಗ ಶ್ರೀಗೆ ಹೋಮುಗ ಮುದ್ದೇಬಿಹಾಳಕ್ಕೆ ಹೋದ್ವಿ, ತಾಳಿಕೋಟಿಗೂ ಹೋದ್ವಿ, ಬಾಗಲಕೋಟಿಗೂ ಹೋದ್ವಿ. ಇಷ್ಟು ತಿರುಗಾಡಬೇಕು. ಒಲ್ಲೆ ಅಂದ್ರೆ ನಾನು ಬೆನ್ನು ಬಿಡುವುದಿಲ್ಲ, ಮಾಡ್ಲಿಕ್ಕೆ ನಡೆಯಂಗಿಲ್ಲ. ಅವ್ರದ್ದು ಅವ್ರು ಮಾಡ್ಕೊತಾರಂದ್ರು ನನ್ನ ಜೀವಕ್ಕೂ ಸಮಾಧಾನ ಇರಂಗಿಲ್ಲ. ಎಲ್ಲದಕ್ಕೂ ನಾನೇ ಇರಬೇಕು, ನಾನೇ ಮುಂದೆ ಹೋಗ್ಬೇಕು, ನಾನೇ ಮಾಡ್ಬೇಕು ಅನ್ನೋದೊಂದು ನನಗೆ ಸೇರಿ ಬಿಟ್ಟಿರ್ತೈತಿ. ಅದನ್ನ ಮಾಡ್ಬೇಕು ಅಂದ ದಿನ ನನಗೆ ಏನು ಮಾಡಿಟ್ರು ಒಂದು ತುತ್ತು ಊಟ ಹೋಗಂಗಿಲ್ಲ. ಅಲ್ಲಿಗೆ ಹೋಗಿ ಮುಟ್ಟಿ ಅದನ್ನ ಮಾಡಿ ಅದನ್ನ ನೋಡಿ ಬಂದಿಂದನ ನನಗೆ ಸಮಾಧಾನ ಆಕ್ಕಿರ್ತೈತಿ. ಜೀವ ಐತ್ರಿ, ಇದೆಲ್ಲ ಮಾಡ್ಬೇಕನ್ನತ್ತ ಜೀವ ಇರತನ ಓಡಾಡೋದು. ಜೀವಕ್ಕೆ ಶಕ್ತಿ ಮೀರಿಂದನು ಮತ್ತು ಅವು ಜವಾಬ್ದಾರಿ ಕಮ್ಮಿ ಆಗೋದಿಲ್ಲ, ಮಾಡೋ ಮಾಡಬೇಕು ಜೀವ ಇರತನ. ಇಷ್ಟೆಲ್ಲ ಜವಾಬ್ದಾರಿ ಐತಿ ನೋಡ್ರಿ. ಇಷ್ಟು ಎಲ್ಲ ಹೇಳೀನಿ, ನಿಮಗೆ ಏನು ಅನಿಸ್ತೈತಿ ಏನಿಲ್ಲ. ಕಷ್ಟ ಬಂದರೂ ನಾನು ಅಳಬೇಕು ಅನ್ನೋಕ್ಕೆಲ್ಲ, ಅಳು ಬಂತು ಅಂದ್ರೆ ಯಾರು ಹೇಳಿದ್ರು ನನಗೆ ಸುಮ್ಮನೆ ಇರೋಕೆ ಆಗೋದಿಲ್ಲ. ಹಿಂಗೆಲ್ಲ ಐತೆ ನೋಡ್ರಿ. ಇದಕ್ಕೆ ಏನಂತ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ, ಮಾಡಿ ಹೇಳ್ರಿ. ನನ್ನಷ್ಟು ಇಷ್ಟು ದಿನದೊಳಗೆ ಎಲ್ಲರೂ ಹೇಳಿ ಸ್ವತಂತ್ರಾಗ ನಾವು 4 ಮಂದಿ ಅಕ್ಕ ತಂಗಿಯರು, 3 ಮಂದಿ ಅಕ್ಕ ತಂಗಿಯರು, ನಮಗೂ ಅಣ್ಣ ತಮ್ಮರಿಲ್ಲ, ನಮ್ಮ ಅಪ್ಪರನ್ನು ಜವಾಬ್ದಾರಿ ತೊಗೊಂಡಿಲ್ಲ, ನಮ್ಮ ಅವ್ವಾರ ಮಾಡ್ಯಾರ. ನಾವು ಇಬ್ಬರು ಮೂವರು ಹೆಣ್ಮಕ್ಳು ಅದೀವಿ, ನಿಮ್ಮನ್ನು ನಾವು ಕಲಿಬೇಕಂತಾರ. ನಾನು ನೀವು ಕಲಿತೀರೋ, ನೀವು ಕಮೆಂಟ್ ಮಾಡಿದ್ ನೋಡಿ ನಾ ತಿಳ್ಕೊಂಡು ನಾ ಧೈರ್ಯ ತೊಗೋತೀನೋ ಅದು ನನಗೂ ಗೊತ್ತಾಗೋಲ್ದು. ಈಗ ಅವಾಗ ಮತ್ತೆ ಶಕ್ತಿ ಇಲ್ರಿ. ಶಕ್ತಿ ಮುರಿದಿಂದ ಯಾವ ಕೆಲಸನೂ ಕೈಲಿ ಆಗೋದಿಲ್ಲ. ಶಕ್ತಿ ಇರಬೇಕು. ಸಾಮರ್ಥ್ಯ ಇತ್ತಂದ್ರೂ ಶಕ್ತಿನ ಮೇಲ. ಶಕ್ತಿ ಇತ್ತಂದ್ರೆ ಜೀವನ ಗಟ್ಟಿದ್ರೆ ಎಲ್ಲಾದ್ರೂ ಓಡಾಡ್ತೀವಿ. ನನ್ನ ಜೀವನದಾಗ ಅದು ಇದು ತಾಕ ನೂಕು ತಗಲ್ ನೂಕಾಗಿ ಸ್ವಲ್ಪ ಮೆತ್ತಗಾಗೀನಿ ರೀ. ಮೆತ್ತಗಾದರೂ ಜವಾಬ್ದಾರಿ ಬೆನ್ನು ಬಿಡುವುದಿಲ್ಲ, ಮಾಡಬೇಕು. ಎಲ್ಲರೂ ನೀವು ನೋಡ್ರಿ, ಇದಕ್ಕೆ ಏನಂತೇಳಿ ಕಮೆಂಟ್ ಮಾಡ್ತೀರಿ ಮಾಡಿರಿ. ಇವ್ರು ಯಾವಾಗ ಹಾಕ್ತಾರೆ ಇಡೀ ಹಾಕಿದ ಮೇಲೆ ನೀವು ಕಮೆಂಟ್ ಮಾಡಿದಿರಿ ಅಂದ್ರೆ ಖಂಡಿತ ನೀವು ಮಾಡತ್ತೀರಿ. ನಾ ಓದಿಸಿ ನೋಡಿ ನಾ ತಿಳ್ಕೊತೀನಿ. ಅಮ್ಮ ಇಷ್ಟೆಲ್ಲ ಮಾಡೀರಿ ಅಂದ್ರೆ ಇನ್ನೂ ನೀವು ಧೈರ್ಯಲಿಂದನೇ ಇರ್ರಿ, ನೀವು ಇನ್ನೂ ನೀವು ಚಲೋನ ಅಂತ ಹೇಳ್ತಿರ್ತೀರಿ. ಈಗನೂ ಇದಕ್ಕೆ ನಾ ಇವತ್ತೇನು ಮಾತಾಡೀನಿ, ಮಾತಾಡ್ಬೇಕಂದ್ರೆ ಭಾಳ ಅದಾವು. ಯಾವಾಗ ತಲೆ ನುಸಕತ್ತೈತಿ, ಸರುಗುನು ಒಂದು ಥರದಿಂದ ಸುಸ್ತಾಗೈತಿ. ಆ ಕಡೆ ಈ ಕಡೆ ತಿರುಗಾಡಿ ಯಾವಾಗ ಭಾಳ ದಿನ ಆಗಿದ್ದಿಲ್ಲ. ಆಕಿ ಎರಡು ಬೇರೆ ಗಂಡನ ಮನೆಗೆ ಹೋಗಿ ಬಂದ್ಲು, ಒಂದು ಕುಬ್ಸಕ್ಕೆ ಹೋಗಿ ಬಂದ್ಲು, ಮೊನ್ನೆ ಒಂದು ಅವ್ರ ಮಾವಗ ಆರಾಮಿಲ್ಲ ಅವಾಗ ಹೋಗಿ ಬಂದ್ವಿ, ಮತ್ತು ಸೊಲ್ಲಾಪುರಕ್ಕೆ ಹೋಗಿ ಬಂದ್ವಿ. ಮಕ್ಳು ಆಕಿವು ಗಟ್ಟಿ ಅದಾವೆ ನೋಡ್ರಿ, ಗಟ್ಟಿ ಅದಾವು, ಬರುವ ಹೋಗು ಹೋಗುವ. ಎಲ್ಲರಿಗೆ ನಾನು ಏನಂತ ಹೇಳೀನಿ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರಿಗೆ ನನ್ನ ನಮಸ್ಕಾರ.
ಓಕೆ ಫ್ರೆಂಡ್ಸ, ಎಷ್ಟೊತ್ತಿನ ತನಕ ಮಮ್ಮಿ ಮಾತು ಕೇಳಿದ್ರಲ್ರಿ, ನಿಮ್ಗೆ ಏನು ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಕಮೆಂಟ್ ಕೇಳ್ಬೇಕಂತೇಳಿ ಮಮ್ಮಿಗೆ ಭಾಳ ಆಸೆ ಐತಿ. ಒಂದಿಷ್ಟು ಜನ ಕಮೆಂಟ್ ಮಾಡಿದ್ರ ಕಮೆಂಟ್ ಸೃಷ್ಟಿ ಓದ್ ಹೇಳಿದ್ರ ಮಮ್ಮಿ ಸಿಕ್ಕಾಪಟ್ಟೆ ಖುಷಿ ಪಡ್ತಾರ ನೋಡ್ರಿ. ವಿಡಿಯೋ ಇಷ್ಟ ಆಗೈತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾತಿದ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ಮತ್ತೊಂದು ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. Bye friends.